ಮೇವಿಲ್ಲ, ನೀರಿಲ್ಲ, ಗೋವುಗಳಿಗೆ ಅನಾರೋಗ್ಯ, ಸೂಕ್ತ ನಿರ್ವಹಣೆ ಇಲ್ಲ, ನರಳ್ತಾ ಇದ್ದಾವೆ ಗೋವುಗಳು. ಮುಜರಾಯಿ ದೇವಸ್ಥಾನದ ಗೋಶಾಲೆಯಲ್ಲಿ ನಿರ್ಲಕ್ಷ್ಯ. ಮೇವಿಲ್ಲ, ನೀರಿಲ್ಲ, ಗೋವುಗಳಿಗೆ ಅನಾರೋಗ್ಯ ಕಾಡ್ತಾ ಇದೆ. ಏನು ಸೂಕ್ತ ನಿರ್ವಹಣೆ ಇಲ್ಲದಿರುವಂತ ಕಾರಣಕ್ಕೋಸ್ಕರ ನರಳ್ತಾ ಇದ್ದಾವೆ ಅಲ್ಲಿ ಗೋವುಗಳು. ಇದು ಮುಜರಾಯಿ ದೇವಸ್ಥಾನದ ಗೋಶಾಲೆಯಲ್ಲಿ ನಿರ್ಲಕ್ಷ್ಯ. ಮುಜರಾಯಿ ದೇವಸ್ಥಾನಗಳು ಅಂದ್ರೆ ಫಸ್ಟ್ ಆಫ್ ಆಲ್ ನಿರ್ಲಕ್ಷ್ಯ ಮಾಡ್ಲಾಗ್ತಾ ಇರುತ್ತೆ. ಇನ್ನ ಗೋಶಾಲೆಯನ್ನ ಇವ್ರು ಏನಾದ್ರೂ ಸೂಕ್ತವಾಗಿ ನಿರ್ವಹಣೆ ಮಾಡ್ತಾರ? ಕನ್ಸು ಅನ್ಕೋಬೇಕು ಅಷ್ಟೇ. ಬೀದರ್ನ ಹೊನ್ನಿಕೇರಿ ಸಿದ್ದೇಶ್ವರ ದೇವಸ್ಥಾನದ ಗೋಶಾಲೆ ಇದು. ಗೋಶಾಲೆಯಲ್ಲಿ ಹರಕೆ ರೂಪದಲ್ಲಿ ನೀಡಿರುವಂತ ಗೋವುಗಳನ್ನ ಪಾಲನೆ ಮಾಡ್ಲಾಗ್ತಾ ಇದೆ. ಪಾಲನೆ ಮಾಡಬೇಕಾಗಿರುವಂತ ಅಧಿಕಾರಿಗಳಿಂದ ನಿರ್ಲಕ್ಷ್ಯವನ್ನ ವಹಿಸಲಾಗಿದೆ. ಅಲ್ಲಿ ಬರ್ತಾ ಇದ್ದಂತ ಒಂದು ಮೇ ಬಿ ಅದಕ್ಕೆ ಕೊಡ್ತಾ ಇದ್ದಂತ ಅನುದಾನ ಏನಿದೆ ಮೇವಿಗೆ, ಆ, ಅದಕ್ಕೆ ಕೊಡುವಂತ ಹಿಂಡಿ ಬೂಸಕ್ಕೆಲ್ಲ ಮೇ ಬಿ ಇವರೇ ನುಂಕಂತ ಇದ್ದಾರೆ ಅಂತ ಕಾಣಿಸುತ್ತೆ ಬರುವಂತ ಅನುದಾನವನ್ನ. ಅನಾರೋಗ್ಯಕ್ಕೆ ತುತ್ತಾಗಿರುವಂತ ಗೋವುಗಳಿಗೆ ಯಾವುದೇ ರೀತಿಯಾದಂಥ ಚಿಕಿತ್ಸೆ ಇಲ್ಲ. ಗೋವುಗಳಿಗೆ ಮೇವು, ನೀರು ಪೂರೈಕೆಯೂ ಕೂಡ ಸರಿ ಇಲ್ಲ.
ಕಲ್ಲಿದಾವ್ರಿ, ಕೆಳಗೆಲ್ಲ ಕಲ್ಲಿದಾವ.
ಧಾರ್ಮಿಕ ದತ್ತಿ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಗೋಪ್ರೇಮಿಗಳು.
ಮಲಗಿ ಮಲಗಿನ ಪಾಪ ಇದಕ್ಕ ಯಾರು ನೋಡ್ರು ದಿಕ್ಕಿಲ್ಲ, ಯಾರು ಡಾಕ್ಟರ್ ಬರ್ತಾ ಇಲ್ಲ, ಯಾರು ತೋರಿಸ್ತಾ ಇಲ್ಲ, ಯಾರು.
ಮೇವಿಲ್ಲ, ನೀರಿಲ್ಲ, ಗೋವುಗಳಿಗೆ ಅನಾರೋಗ್ಯ, ಸೂಕ್ತ ನಿರ್ವಹಣೆ ಇಲ್ಲ, ನರಳ್ತಾ ಇದ್ದಾವೆ ಗೋವುಗಳು. ಮುಜರಾಯಿ ದೇವಸ್ಥಾನದ ಗೋಶಾಲೆಯಲ್ಲಿ ನಿರ್ಲಕ್ಷ್ಯ. ಮೇವಿಲ್ಲ, ನೀರಿಲ್ಲ, ಗೋವುಗಳಿಗೆ ಅನಾರೋಗ್ಯ ಕಾಡ್ತಾ ಇದೆ. ಏನು ಸೂಕ್ತ ನಿರ್ವಹಣೆ ಇಲ್ಲದಿರುವಂತ ಕಾರಣಕ್ಕೋಸ್ಕರ ನರಳ್ತಾ ಇದ್ದಾವೆ ಅಲ್ಲಿ ಗೋವುಗಳು. ಇದು ಮುಜರಾಯಿ ದೇವಸ್ಥಾನದ ಗೋಶಾಲೆಯಲ್ಲಿ ನಿರ್ಲಕ್ಷ್ಯ. ಮುಜರಾಯಿ ದೇವಸ್ಥಾನಗಳು ಅಂದ್ರೆ ಫಸ್ಟ್ ಆಫ್ ಆಲ್ ನಿರ್ಲಕ್ಷ್ಯ ಮಾಡ್ಲಾಗ್ತಾ ಇರುತ್ತೆ. ಇನ್ನ ಗೋಶಾಲೆಯನ್ನ ಇವ್ರು ಏನಾದ್ರೂ ಸೂಕ್ತವಾಗಿ ನಿರ್ವಹಣೆ ಮಾಡ್ತಾರ? ಕನ್ಸು ಅನ್ಕೋಬೇಕು ಅಷ್ಟೇ. ಬೀದರ್ನ ಹೊನ್ನಿಕೇರಿ ಸಿದ್ದೇಶ್ವರ ದೇವಸ್ಥಾನದ ಗೋಶಾಲೆ ಇದು. ಗೋಶಾಲೆಯಲ್ಲಿ ಹರಕೆ ರೂಪದಲ್ಲಿ ನೀಡಿರುವಂತ ಗೋವುಗಳನ್ನ ಪಾಲನೆ ಮಾಡ್ಲಾಗ್ತಾ ಇದೆ. ಪಾಲನೆ ಮಾಡಬೇಕಾಗಿರುವಂತ ಅಧಿಕಾರಿಗಳಿಂದ ನಿರ್ಲಕ್ಷ್ಯವನ್ನ ವಹಿಸಲಾಗಿದೆ. ಅಲ್ಲಿ ಬರ್ತಾ ಇದ್ದಂತ ಒಂದು ಮೇ ಬಿ ಅದಕ್ಕೆ ಕೊಡ್ತಾ ಇದ್ದಂತ ಅನುದಾನ ಏನಿದೆ ಮೇವಿಗೆ, ಆ, ಅದಕ್ಕೆ ಕೊಡುವಂತ ಹಿಂಡಿ ಬೂಸಕ್ಕೆಲ್ಲ ಮೇ ಬಿ ಇವರೇ ನುಂಕಂತ ಇದ್ದಾರೆ ಅಂತ ಕಾಣಿಸುತ್ತೆ ಬರುವಂತ ಅನುದಾನವನ್ನ. ಅನಾರೋಗ್ಯಕ್ಕೆ ತುತ್ತಾಗಿರುವಂತ ಗೋವುಗಳಿಗೆ ಯಾವುದೇ ರೀತಿಯಾದಂಥ ಚಿಕಿತ್ಸೆ ಇಲ್ಲ. ಗೋವುಗಳಿಗೆ ಮೇವು, ನೀರು ಪೂರೈಕೆಯೂ ಕೂಡ ಸರಿ ಇಲ್ಲ.
ಕಲ್ಲಿದಾವ್ರಿ, ಕೆಳಗೆಲ್ಲ ಕಲ್ಲಿದಾವ.
ಧಾರ್ಮಿಕ ದತ್ತಿ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಗೋಪ್ರೇಮಿಗಳು.
ಮಲಗಿ ಮಲಗಿನ ಪಾಪ ಇದಕ್ಕ ಯಾರು ನೋಡ್ರು ದಿಕ್ಕಿಲ್ಲ, ಯಾರು ಡಾಕ್ಟರ್ ಬರ್ತಾ ಇಲ್ಲ, ಯಾರು ತೋರಿಸ್ತಾ ಇಲ್ಲ, ಯಾರು.